ನೌಬಾದ್ನ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಚನ್ನಬಸಪ್ಪ ಹೆಗ್ಗೆ ಹಾಗೂ ಉಪಾಧ್ಯಕ್ಷರಾಗಿ ಜಗದೇವಿ ಗಂಡ ಶಾಮರಾವ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಅವರ ಬೆಂಬಲಿಗರು ಆಪ್ತರಿಂದ ಸಂಭ್ರಮಾಚರಣೆ ಮಾಡಲಾಯಿತು. ಬೀದರ್ ನಗರದ ನೌಬಾದ್ನ ಬಸವೇಶ್ವರ ವೃತ್ತದ ಬಳಿ ಅವರ ಆಪ್ತರು ಬೆಂಬಲಿಗರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಏಕೈಕ ನಾಮಪತ್ರ ಸಲ್ಲಿಕೆಯಾಗಿದ್ದವು. ಹೀಗಾಗಿ ಚುನಾವಣಾಧಿಕಾರಿ ಆಯ್ಕೆಯನ್ನು ಅಧಿಕೃತವಾಗಿ ಘೋಷಣೆ ಮಾಡಿದರು. ಬಳಿಕ ನೂತನ ಆಡಳಿತ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಎಲ್ಲಾ ನಿರ್ದೇಶಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕುರಿತಾಗಿ ನೂತನ ಅಧ್ಯಕ್ಷರು ಚನ್ನಬಸಪ್ಪ ಹೆಗ್ಗೆ ಅವರು ಮಾತನಾಡಿ, ರೈತರ ಸಮಸ್ಯೆಗಳನ್ನು ಪರಿಹರಿಸಲು ಹಾಗೂ ಸರ್ಕಾರದ ಯೋಜನೆಗಳನ್ನು ಅರ್ಹರಿಗೆ ತಲುಪಿಸಲು ಪ್ರಯತ್ನ ಮಾಡ್ತೇನೆ. ಈ ಮೂಲಕ ಸಹಕಾರ ಸಂಘವನ್ನ ಬಲಪಡಿಸಲು ಶ್ರಮಿಸುತ್ತೇನೆ ಎಂದು ಭರವಸೆ ವ್ಯಕ್ತಪಡಿಸಿದರು. ಇದೇ ವೇಳೆ ಮುಖಂಡರಾದ ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಡಿಯವರು ಮಾತನಾಡಿ, ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಐದು ವರ್ಷ ಒಳ್ಳೆ ರೀತಿಯಿಂದ ಕೆಲಸ ಮಾಡಿ ಎಂದು ಸಲಹೆ ನೀಡಿದರು. ಜಿಲ್ಲೆಯಲ್ಲಿ ಇದೊಂದು ಮಾದರಿ ಸೊಸೈಟಿಯನ್ನಾಗಿ ಮಾಡಿ ನಮ್ಮ ಈ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ, ಅಂದರೆ ನೌಬಾದ್ನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಯಾವುದೇ ರೀತಿಯಲ್ಲಿ ಕಪ್ಪು ಚುಕ್ಕೆ ಬರದ ಹಾಗೆ ಕೆಲಸ ಮಾಡಿ ಎಂದರು. ರೈತರಿಗೆ ಗೊಬ್ಬರದ ವ್ಯವಸ್ಥೆ, ರೇಷನ್ ವ್ಯವಸ್ಥೆ, ಹೊಸ ಗೋಡನ್ ವ್ಯವಸ್ಥೆ, ತೊಗರಿ ಬೆಳೆ ಬೀಜ ವಿತರಣೆ, ಖರೀದಿ ಕೇಂದ್ರ, ಮಳಿಗೆ ಕಟ್ಟುವುದು, ಹೀಗೆ ಎಲ್ಲಾ ರೀತಿಯ ಸಹಕಾರವನ್ನು ರೈತರಿಗೆ ನೀಡಿ ಎಂದು ನೂತನ ಆಡಳಿತ ಮಂಡಳಿಯವರಿಗೆ ಈ ವೇಳೆ ಸಲಹೆಯನ್ನು ನೀಡಿದರು. ಜೊತೆಗೆ ಎಲ್ಲರಿಗೂ ಶುಭವನ್ನು ಕೋರಿದರು. ಈ ಚುನಾವಣೆ ಚುನಾವಣಾ ಅಧಿಕಾರಿ ಅಶೋಕ್ ಮರಪಳ್ಳಿ ಅವರ ನೇತೃತ್ವದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿ ಅಶೋಕ್ ಮರಪಳ್ಳಿ, ಉಪಾಧ್ಯಕ್ಷರಾದ ಜಗದೇವಿ ಗಂಡ ಶಾಮರಾವ್, ಮುಖ್ಯ ಕಾರ್ಯನಿರ್ವಾಹಕರಾದ ರಾಜ್ಕುಮಾರ್ ಚೊಲ್ಲಾ, ವಿಜಯಕುಮಾರ್ ಹೆಗ್ಗೆ, ಚೆನ್ನಪ್ಪ ತಂದೆ ಹನುಮಂತಪ್ಪ, ಸುಭಾಷ ತಂದೆ ಮಾಣಿಕಪ್ಪ, ಮಲ್ಲಿಯ, ಸೋಮನಾಥ್, ಭೀಮಣ್ಣ, ಪ್ರೀತಮ್ಮ, ಪ್ರವೀಣ್ ಕುಮಾರ್, ಮಹೇಶ್ ಕುಮಾರ್, ಸರಸ್ವತಿ, ಸೂರ್ಯಕಾಂತ್ ಅವರು ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಗೌಡ್ರಿ, ಒಂದೇ ನಿಮಿಷ ರೀ.
ಒಂದು ನಿಮಿಷ.
ಹಾಂ ಸರ್. ಮಹೇಶ್, ಹಾಂ, ಯಾವ್ದು?
ಇನ್ನೊಂದು ಶಾಲ್ ತರಿ.
ಹಾಂ, ठीक है. ಕೈ ಹಿಡ್ರಿ, ಆ ಕಡೆ ಕೈ ಹಿಡ್ರಿ.
ಹಾಂ ರೀ, ವಿಜಯ್ ಕಡೆ.
ಹೆಸರು ರಾಜ್ಕುಮಾರ್ ದೇಸಾಯಿ.
ಸರ್, ಕೈ ಹಿಡ್ರಿ ಹಂಗೆ ಇಲ್ಲಿ ನೋಡಿ.
ಸೊಂಡಿ ಅವರು ಅವ್ರು ಭೀ ಬಂದು.
ಸರ್, ಕೈ ಹಿಡ್ರಿ ಇಲ್ಲಿ ನೋಡ್ರಿ. ಸರ್, ಈ ಕಡೆ ನೋಡ್ರಿ. ಸರ್, ನೋಡಿ.
ಅದೇ ಥರ.
ಸರ್, ಈ ಕಡೆ ನೋಡ್ರಿ ಸರ್, ಪ್ಲೀಸ್.
ನಡೀತದ ಕೈ ಹಿಡಿಯೋದ್ರು ಭೀ.
ಚೌಕಿ ಹೋಗ್ರಿ.
ನೋಡ್ರಿ ಸರ್.
ನೌಬಾದ್ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ನನ್ನ ನಿರ್ದೇಶಕರು ಹಾಗೂ ಇನ್ನಿತರ ಪದಾಧಿಕಾರಿಗಳಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇರ್ತೇನೆ. ಈಗಾಗಲೇ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆಯ ಒಂದು ನಾಮಪತ್ರಗಳು ಸಲ್ಲಿಕೆ ಆಗಿರ್ತವೆ. ಈ ಒಂದು ನಾಮಪತ್ರಗಳ ಸಲ್ಲಿಕೆಯಲ್ಲಿ ಏಕಾಂಗಿಯಾಗಿ ಅಧ್ಯಕ್ಷ ಸ್ಥಾನಕ್ಕೆ ಒಂದೇ ನಾಮಪತ್ರವನ್ನು ಸಲ್ಲಿಕೆ ಆಗಿರುತ್ತದೆ. ಅದೇ ಅಲ್ಲದೆ ಉಪಾಧ್ಯಕ್ಷ ಸ್ಥಾನಕ್ಕೆ ಇನ್ನೋರ್ವ ಮಹಿಳೆ ಒಂದೇ ನಾಮಪತ್ರವನ್ನು ಸಲ್ಲಿಕೆ ಆಗಿರುತ್ತದೆ. ಸರಿಯಾದ ಹನ್ನೆರಡು ಗಂಟೆಗೆ ನಾಮಪತ್ರಗಳ ಸ್ವೀಕೃತಿ ಮುಕ್ತಾಯಗೊಳಿಸಿದ ನಂತರ ನಾಮಪತ್ರಗಳು ಎರಡನ್ನೂ ಪರಿಶೀಲನೆಗೊಳಿಸಿ ಅಂಗೀಕರಿಸಲಾಗಿರುತ್ತದೆ. ಆ ನಾಮಪತ್ರಗಳ ಪ್ರತಿಸ್ಪರ್ಧಿ ಯಾರೂ ಇಲ್ಲದ ಕಾರಣಕ್ಕಾಗಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಚನ್ನಬಸಪ್ಪ ತಂದೆ ಅಪ್ಪರಾವ್ ಹೆಗ್ಗೆಯವರನ್ನು ಅವಿರೋಧವಾಗಿ ವಿಜೇತರಾಗಿರ್ತಾರೆ ಎಂದು ಘೋಷಿಸಲಾಗಿರ್ತದೆ. ಅದೇ ರೀತಿಯಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರಗಳು ಸ್ವೀಕರಿಸಿದ ನಂತರ ಪ್ರತಿಸ್ಪರ್ಧಿ ಯಾರಿಲ್ಲದ ಕಾರಣಕ್ಕಾಗಿ ಅವರನ್ನು ಕೂಡ ಶ್ರೀ ಜಗದೇವಿ ಶಾಮರಾವ್ ಇವರನ್ನು ಕೂಡ ಅವಿರೋಧವಾಗಿ ಚುನಾಯಿತರಾಗಿರ್ತಂದು ಈ ಮೂಲಕ ನಾನು ಆರೋ ಆಗಿರ್ತಕ್ಕಂಥ ಶ್ರೀ ಅಶೋಕ್ ಮರ್ಪಳ್ಳಿ ಈ ಈ ಮೂಲಕ ಘೋಷಿಸಲ್ಪಟ್ಟಿರ್ತೇನೆ. ಈ ಒಂದು ಕಾರ್ಯಕ್ರಮದ ಪರವಾಗಿ ಹೇಳಬೇಕಾಗಿದ್ದಂದರೆ ಹೊಸ ಒಂದು ನಿರ್ದೇಶಕರ ಒಂದು ಪ್ರಮಾಣ ಪತ್ರಗಳ ವಿತರಣೆ ಮತ್ತು ಅವರನ್ನು ಹೂ ಮಾಲೆಯೊಂದಿಗೆ ಸ್ವಾಗತ ಕಾರ್ಯಕ್ರಮ ನಮ್ಮ ಸೊಸೈಟಿಯ ಅಥವಾ ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾಗಿರ್ತಕ್ಕಂಥ ಶ್ರೀ ರಾಜ್ಕುಮಾರ್ ಅವರು ನೆರವೇರಿಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ.
ಚನ್ನಬಸಪ್ಪ ಹೆಗ್ಗೆ ಎಲ್ಲ ನಾಲ್ಕು ಊರು ಜನರು ಬೆಂಬಲ ಕೊಟ್ಟು ನಮಗೆ ಇರೋದು ಆಯ್ಕೆ ಮಾಡಿ ಕೊಟ್ಟಾರ. ಎಲ್ಲರೂ ಸಂಪರ್ಕದ ಅವ್ರಿಗೆ ಧನ್ಯವಾದಗಳು. ಬಂದಿಂದು ಹೆಂಗೆ ಹೆಂಗೆ ಬಂದು ಹಂಗೆ ಮಾಡ್ತೇವೆ. ಈಗ ಏನಂತ ಹೇಳಿರಿ, ಎಲ್ಲ ಒಟ್ಟು ರೈತರಿಗೆ ಹೆಂಗೆ ಹೆಂಗೆ ಬರುತ್ತೆ ಹಾಂ ಇರ್ತದೆ, ಹೆಂಗೆ ಹೆಂಗೆ ಬಂದು ಹಂಗೆ ಹೆಂಗೆ ಮಾಡಿಕೊಡ್ತಾ ಹೋಗ್ತೇವೆ.
ಈಗ ಬೀಜ ವಿತರಣೆ, ತೊಗರಿ ಬೇಳೆ ವಿತರಣೆ ಇದ್ರಲ್ಲಿಂದೆಲ್ಲ ಬಹಳಷ್ಟು ಅಲೆದಾಡ್ತಾರ ರೈತರ.
ಹಾಂ,
ನಿಮ್ಮ ನೇತೃತ್ವದಾಗ ಏನೇನ್ ಕೆಲಸ ಮಾಡ್ತೀರಿ ಈಗ?
ಅದೇ ಕೆಲಸ ಬೀಜದಾಗಲಿ ಗೊಬ್ಬರದಾಗಲಿ ಹರ್ತಿನ ಲೋನಿನ ಸಂಪರ್ಕ ಎಲ್ಲ ಮಾಡಿಕೊಡ್ತೇವೆ.
ನಿಮ್ಮ ಹೆಸರು ಹೇಳಿ.
ಚನ್ನಬಸಪ್ಪ ಹೆಗ್ಗೆ.
ನೌಬಾದ್ ಗ್ರಾಮದ P K P S ಚುನಾವಣೆ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಇವತ್ತು ನಿಜಕ್ಕೂ ಇದು ಒಂದು ಐತಿಹಾಸಿಕ ಗೆಲುವು ಅದ. ಇವತ್ತು ಪೂರಾ ಪೆನಲಿ ಪೆನಲು ಒಂದು ಊರು ಬಿಟ್ಟು ಇವತ್ತು ಮೂರು ಊರು ಪೆನಲ್ ಮಾಡಿ ಏನು ಚುನಾವಣೆ ಗೆಲ್ಲಿದ್ದೀವಿ ನಾವು. ಇವತ್ತೆಲ್ಲ ನಾಲ್ಕು ಊರು ಮತದಾರರು ಇವತ್ತು ನಮಗೆ ಬೆಂಬಲ ಕೊಟ್ಟು ಶಕ್ತಿ ತುಂಬಿ ಇವತ್ತು ಅವಿರೋಧನ ಆಯ್ಕೆ ಮಾಡಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ನಮ್ಮ ಪರವಾಗಿ, ಆಗ ನಮ್ಮ ತಾಯಿ ಉಪಾಧ್ಯಕ್ಷ ಪರವಾಗಿ, ನಮ್ಮ ಅಧ್ಯಕ್ಷ ಪರವಾಗಿ ನಾನು ಧನ್ಯವಾದ ಅಂತ ಹೇಳ್ತೇನೆ ಎಲ್ಲ ಮತದಾರರಿಗೆ. ಇವತ್ತು ವಿಶೇಷ ತಮ್ಮ ಮಾಧ್ಯಮವರಿಗೆ ಮತ್ತು ಚುನಾವಣೆ ಅಧಿಕಾರಿಗೂ ಕೂಡ, ನಮ್ಮ ಪಿ ಕೆ ಪಿ ಎಸ್ ಸ್ಟಾಫ್ದವರಿಗೂ ಕೂಡ ನಮ್ಮ ಪರವಾಗಿ ಧನ್ಯವಾದ ಅಂತ ಹೇಳ್ತೀನಿ. ಬಂಧುಗಳೇ, ಇವತ್ತು ಕೋಪ್ರೇಟಿವ್ ಸಮಸ್ಯೆ ಇವತ್ತು ಇಡೀ ಜಿಲ್ಲೆಯಲ್ಲಿ ತಮ್ಮೆಲ್ಲರಿಗೆ ಗೊತ್ತಿದೆ ಕಿ ನಮಗೆ ಕೋಪ್ರೇಟಿಗೆ ಯಾವ ಥರ ನಡ್ಕೊಂಡು ಹೋಗ್ಬೇಕು ಬ್ಯಾಂಕಿನವರು. ಇವತ್ತು ಭಾಳ ದುರ್ದೈವ ಅನ್ಬೇಕು ಇವತ್ತು ನಮ್ಮದು. ಇದು ಒಂದು ವರ್ಷ ಆಯಿತು ಇವತ್ತು ಬ್ಯಾಂಕಿಂದು ಚುನಾವಣೆಯಾಗಿ, ಡಿ ಸಿ ಬ್ಯಾಂಕಿಂದು. ಇವತ್ತು ಇಡೀ ಜಿಲ್ಲೆನಲ್ಲಿ ಯಾವ ಒಂದು ಸೊಸೈಟಿನಲ್ಲಿ ಇವತ್ತು ರೈತರು ನೆಮ್ಮದಿ ಆಗಿ ಬದುಕಲಕ್ಕ ಸಾಧ್ಯವಾಗ್ತಿಲ್ಲ. ಯಾಕಂದ್ರೆ ಯಾವುದೋ ಒಂದು ಸಮಸ್ಯೆ ಕೇಳೋಕೆ ಹೋದ್ರೂ ಇವತ್ತು ನಮ್ಮಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾರೆ ಬ್ಯಾಂಕಿನವ್ರು. ಒಂದು ರೈತರು ಸಾಲ ಕೇಳೋಕೆ ಹೋದ್ರು ಇವತ್ತು ಒಂದು ವರ್ಷ ಆಯಿತು, ಒಂದು ಹತ್ತು ರೂಪಾಯಿ ದುಡ್ಡು ಯಾವ ಸೊಸೈಟಿಗೂ ಬಿಡುಗಡೆ ಆಗಿಲ್ಲ ಇವತ್ತು. ಇದು ಒಂದು ದುಃಖದ ಸಂಗತಿ ಅಂತ ಹೇಳ್ತೇವೆ ಇವತ್ತು ನಾವು. ಏನೇ ಒಂದು ಸಮಸ್ಯೆ ಇದ್ದರೂ ಇವತ್ತು ರೈತರ ಪರವಾಗಿ ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಕೂಡಿ ಯಾವುದೇ ಒಂದು ಸಮಸ್ಯೆ ನಮ್ಮ ಸೊಸೈಟಿ ವ್ಯಾಪ್ತಿಯಲ್ಲಿ ಇಡೀ ಜಿಲ್ಲೆನಲ್ಲಿ ಯಾವುದೇ ಒಂದು ಸೊಸೈಟಿ ಸಮಸ್ಯೆ ಇದ್ದರೂ ನಮ್ಮ ನೇರವಾಗಿ ನವಾಡಿದೆ ಇವತ್ತು. ಇಲ್ಲಿ ನಮಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ ನಾವು ನವಾಡ್ ಹತ್ರ ಹೋಗಿ ಧರಣಿ ಕುಂತಿ ರೈತರಿಗೆ ಪರಿಹಾರ ಏನು ಬೇಕು ಅದು ತಂದು ರೈತರಿಗೆ ಒಂದು ಸಮಸ್ಯೆ ಬಗೆಹರಿಸ್ತದೆ ಅಂತ ಹೇಳಿ ಇವತ್ತು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
Vijaykumar Hegge, P K P S ಬ್ಯಾಂಕಿನ ಇವತ್ತು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಅವಿರೋಧವಾಗಿ ಆಯ್ಕೆಯಾಗಿರುವುದರಿಂದ ಇದು ಬಹಳ ಸಂತೋಷದ ಸುದ್ದಿ. ನೌಬಾದ್, ಚೊಂಡಿ, ಚೌಳಿ, ಅಲಿಯಾಬಾದ್ ಎಲ್ಲ ಮತ ಬಾಂಧವರಿಗೆ ನನ್ನ ತಂದೆಯ ಪ್ರ ಪರವಾಗಿ ನಾನು ಹೇಳಲು ಇಚ್ಛಿಸುವುದೇನೆಂದರೆ ಎಲ್ಲರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೂ ಪಿ ಕೆ ಪಿ ಎಸ್ಸಿನ ಎಲ್ಲ ಸ್ಟಾಫಿನವರಿಗೂ, ರಿಟರ್ನಿಂಗ್ ಆಫೀಸರ್ ಅವರಿಗೂ ಕೂಡ ನನ್ನ ತಂದೆಯ ಹಾಗೂ ಉಪಾಧ್ಯಕ್ಷರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ವಂದನೆಗಳನ್ನು ಹೇಳಲು ಇಚ್ಛೆ ಪಡುತ್ತೇನೆ. ವಿಜಯಕುಮಾರ್ ಹೆಗ್ಗೆ.
ಅದೇ ಥರ.